Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಮತ್ತೆ ಜೀವನ ಬೆಳಕಾಗುವುದೇ? ಶ್ರೇಯಾ, ಎಲ್ಲಿದ್ದೀಯೇ? ಚೂರು ಬೇಗ ಬರಬಾರ್ದಾ? ಆಗ್ಲಿಂದ ಒಂದೇ ಸಮನೆ ನಿನ್ ಮಗ ಅಳುತ್ತಲೇ ಇದ್ದಾನೆ ಎಂದು ಅವಳ ತಾಯಿ ತುಸು ಕೋಪದಲ್ಲೇ ಕರೆದರು ಪಂಕಜ. ಸ್ನಾನ ಮಾಡ್ತಾ ಇದ್ದೆ ಅಮ್ಮ, ಅದ್ಯಾಕ ಕೂಗೋದ್ ನೀನು? ಪಾಪ ನನ್ ಮಗ ಹೆದರುತ್ತಾನೆ ಎಂದಳು ಮಗುವನ್ನು ಇಟ್ಟಿಕೊಳ್ಳುತ್ತಾ. ಹೆದರೋದ ಇವನ? ನನ್ನನ್ನೇ ಹೆದರಿಸಿ ಬಿಡುತ್ತಾನೆ ಈ ನಿನ್ನ ವರ್ಷದ ಕಂದಮ್ಮ. ಅದೇನು ಅಂತ ಹತ್ತಿಬಿಟ್ಟೆ, ಯಾವಾಗೂ ನೀನೇ ಬೇಕು. ಹಬ್ಬ, ನೀನಿಲ್ಲದೆ ಇವನಿಗೆ ಒಂದು ಕ್ಷಣ ಇರೋದಕ್ಕೆ ಆಗಲ್ವೇನೋ ಎಂದರು ಅಡುಗೆ ಮನೆಗೆ ಹೋಗುತ್ತಾ. ಇವನಪ್ಪ ಇದ್ದಿದ್ರೆ ಇವನಲ್ಲಿ ನನ್ನ ಜೊತೆಗೆ ಇರ್ತಿದ್ದ, ಅವರಾದ್ರೂ ಇರೋಕೆ ಬಿಡ್ತಾ ಇದ್ರಾ? ಅಪ್ಪ ಮಗ ಒಂದಾಗಿ ನನ್ನನ್ನ ದೂರ ಮಾಡ್ತಿದ್ರೋ ಏನೋ ಎಂದಳು ನಗುತ್ತಾ. ಶ್ರೇಯಾ, ಇನ್ನೊಮ್ಮೆ ಈ ಮನೆಯಲ್ಲಿ ಅವನ ಮಾತು ಬಂದರೂ ನಾನು ಸುಮ್ಮನೆ ಇರೋದಿಲ್ಲ. ನಿನ್ನನ್ನು ನಡು ನೀರಲ್ಲಿ ಕೈಬಿಟ್ಟು ಹೋದವನ ಬಗ್ಗೆ ಮಾತು ಬೇಡ ಎಂದರು ಕೋಪದಲ್ಲಿ. ಅಮ್ಮ, ಅವ್ರ ಬಗ್ಗೆ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡ ನೀನು. ಅವರ ಸ್ಥಿತಿ ಹೇಗಿತ್ತೋ ಏನೋ, ನನ್ನ ಗಂಡ ದೇವರು ಎಂದಳು ಅಷ್ಟೇ ಕೋಪದಲ್ಲಿ. ತಾಳಿಯೇ ಕಟ್ಟದೇ ಇದ್ದವ ಹೇಗೆ ನಿನ್ನ ಗಂಡ ಹಾಕ್ತಾನೆ? ಅವನು ನಿನ್ನ ಮಗನ ಅಪ್ಪ ಅಷ್ಟೇ, ನನ್ನ ಮಗನೂ ಅಲ್ಲ, ನಿನ್ನ ಗಂಡನೂ ಅಲ್ಲ ಎಂದು ಹೇಳಿ ಪಂಕಜಮ್ಮ ಹೋಗಿದ್ದು ದೇವಸ್ಥಾನಕ್ಕೆ. ಪ್ರತಿದಿನವೂ ಇದೇ ಜಗಳ ಇಬ್ಬರ ಮಧ್ಯೆ. ಅವರು ಮುನಿಸಿಕೊಂಡು ದೇವಸ್ಥಾನಕ್ಕೆ ಹೋಗೋದು, ಇವಳು ಸ್ವಲ್ಪ ಹೊತ್ತು ಬಿಟ್ಟು ಮಗನ ಜೊತೆಗೆ ಅವರಿದ್ದಲ್ಲಿಗೆ ಹೋಗೋದು, ಇದು ಇವರ ದಿನನಿತ್ಯದ ಕೆಲಸ. ಇಂದದು ಗಂಟೆ ಬಿಟ್ಟು ಮಗನನ್ನು ಸಮಾಧಾನ ಮಾಡಿ ದೇವಸ್ಥಾನಕ್ಕೆ ಹೋದಳು. ಅಲ್ಲಿಯೇ ಕಂಬಕ್ಕೆ ಹೊರಗಿ ಅಳುತ್ತಾ ಕುಳಿತಿದ್ದರು. ಅಮ್ಮ ಸಾರಿ, ತಪ್ಪಾಯ್ತು. ದಿನ ನಮ್ಮಿಬ್ಬರ ಮಧ್ಯೆ ಇದೇ ವಿಷಯಕ್ಕೆ ಜಗಳ ಆಗ್ತಾ ಇರೋದು. ನೀವ್ಯಾಕೆ ಅವರ ಬಗ್ಗೆ ತಪ್ಪಾಗಿ ಮಾತಾಡೋದು? ಅವರ ಪರಿಸ್ಥಿತಿ ಹೇಗಿತ್ತೋ ಏನೋ ಎಂದಳು ಅವರ ಪಕ್ಕ ಹೋಗಿ ಕುಳಿತು. ಅದೇ ಸಮಯಕ್ಕೆ ಅರ್ಚನೆಗೆಂದು ಎರಡು ಜೋಡಿ ಬಂದವು. ಶ್ರೇಯಾಳ ಕಣ್ಣೆಲ್ಲ ಅವರ ಮೇಲೆಯೇ. ಹೀಗ್ ಗೊತ್ತಾಯ್ತಾ ನನ್ನ ಸಂಕಟ ಏನು ಅಂತ? ನಾನ್ ನಿನ್ನನ್ನ ಎತ್ತಿಲ್ಲದೆ ಇರ್ಬೋದು, ಆದ್ರೆ ನಾನು ಕೂಡ ಒಂದು ಹೆಣ್ಣು ಮಕ್ಕಳು ಶ್ರೇಯಾ. ನನಗೆ ನಿನ್ನ ಮನದ ಆಸೆ ಅರ್ಥ ಆಗುತ್ತೆ. ಅವರನ್ನ ನೋಡಿ ನೀನು ಕೂಡ ಆ ನಾಲಾಯಕ್ ಜೊತೆಗೆ ಬಂದಿದ್ರೆ ಅನ್ಸ್ಲಿಲ್ವಾ ಹೇಳು ಎಂದು ಕೇಳಿದರು. ಅವಳೇನೂ ಹೇಳಲಿಲ್ಲ, ಬದಲಿಗೆ ತಲೆ ತಗ್ಗಿಸಿ ಕುಳಿತಳು. ನನಗೆ ನಿನ್ನ ಸಂಕಟ ಅರ್ಥ ಆಗುತ್ತೆ ಮಗಳೇ. ಯಾವುದೇ ಹೆಣ್ಣಿಗೆ ಆಗಲಿ ತಾಳಿ ತುಂಬ ಮುಖ್ಯ. ಅದರಲ್ಲೂ ಗಂಡ ಮಕ್ಕಳು ಅವಳ ಜೀವನವೇ ಆಗಿರ್ತಾರೆ. ಅದಲ್ಲದೆ ನೀನು ಆ ಪುಟ್ಟ ಮಗು ಜೊತೆಗೆ ಅವನಿಲ್ಲದೆ ಈ ಸಮಾಜದಲ್ಲಿ ಯಾವ ರೀತಿಯ ಮಾತು ಕೇಳಬೇಕಾಗುತ್ತೆ ಅಂತ ನನಗೆ ಗೊತ್ತು. ಹಾಗಾಗಿ ಅಷ್ಟೇ ನನ್ನ ಮಾತು ನಿಷ್ಠೂರ ಎಂದರು. ಏನೇ ಆಗಲಿ ಅವರು ನಿಮ್ಮ ಮಗ ಅಲ್ವಾ ಅಮ್ಮ? ನಿಮಗೆ ಅವರ ಮೇಲೆ ಒಂದು ಕೈ ಪ್ರೀತಿ ಜಾಸ್ತಿ ಅಂತ ನನಗೆ ಗೊತ್ತು. ಆದರೂ ನೀವು ಅವರನ್ನ ಬೈತಾ ಇದ್ರೆ ನಾನು ಹೇಗೆ ಸಹಿಸಲಿ ಹೇಳಿ ಎಂದಳು.
ಮದುವೆ ಮನೆಯಿಂದ ಎದ್ದು ಓಡಿ ಹೋದವ ನನ್ನ ಮಗ ಆಗೋದಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ನಿನ್ನದು ಕುರುಡು ಪ್ರೀತಿ ಶ್ರೇಯ. ಅವನು ಬರ್ತಾನೆ ಅಂತ ಕಾಯ್ತಾ ಇದ್ರೆ ನಿನ್ನ ಮೂರ್ಖತನ ಅಷ್ಟೇ ಎಂದರು ಕಣ್ಣೀರು ಹಾಕುತ್ತಾ. ಅವರು ಹೇಳಿದ್ದು ಕೂಡ ನಿಜವೇ ಆಗಿತ್ತು. ವರ್ಷ ಕಳೆದರೂ ಅವನ ಸುಳಿವು ಇರಲೇ ಇಲ್ಲ. ಎಲ್ಲವನ್ನೂ ಯೋಚಿಸಿದವಳು ತಲೆ ಕೆಳಗೆ ಹಾಕಿ ಅಳುತ್ತಿದ್ದಳು. ಅಷ್ಟರಲ್ಲೇ ಅವಳ ಪಕ್ಕ ಬಂದು ಕುಳಿತ ಒಬ್ಬ ವ್ಯಕ್ತಿ ಅವಳ ಗಲ್ಲ ಎತ್ತಿ ಕಣ್ಣೊರೆಸಿದ. ಹೇ ಕೋತಿ, ಯಾಕೆ ಅಳ್ತಾ ಇದೀಯಾ? ಮತ್ತೆ ಅತ್ತೆ ಸೊಸೆ ಒಂದೇ ವಿಷಯಕ್ಕೆ ಜಗಳ ಆಡಿದ್ರಾ? ಅಮ್ಮ, ನೀನ್ ಕೂಡನಾ? ಅಲ್ಲ, ನೀವಿಬ್ರು ಸುಮ್ಮನೆ ಇದ್ಬಿಡಿ, ನಾನು ಅನ್ವಿ ಕಣ್ಣನ್ನ ಹುಡುಕ್ತೀನಿ ಅಂತ ಹೇಳಿದ್ದೀನಿ ತಾನೇ. ಆದರೂ ಇಬ್ರು ಹೀಗೆ ಆಡ್ತಾರೆ. ಪಾಪ, ನಿಮ್ಮ ಜಗಳದ ಮಧ್ಯೆ ನನ್ನ ಮಗ ಬಡವ ಆಗಿ ಹೋದ. ಬಾ ಮಗನೇ, ನಿನ್ನಪ್ಪ ಬಂದ ಎಂದು ಮಗುವನ್ನು ಎತ್ತಿಕೊಂಡನು ವಿನಯ್. ಇಬ್ರು ಹೀಗೆ ಅಳುತ್ತಾ ಕುಳಿತರೆ ಪ್ರಯೋಜನ ಇಲ್ಲ, ಬನ್ನಿ ಮನೆಗೆ ಹೋಗೋಣ ಎಂದವ ಶ್ರೇಯಾಳ ಕೈ ಹಿಡಿದುಕೊಂಡು ಹೋಗಿದ್ದ. ಅವರಿಬ್ಬರ ಜೋಡಿ ನೋಡಿದ್ದ ಪಂಕಜಮ್ಮನಿಗೆ ಬೇರೆ ಏನೋ ಆಸೆ, ಆದರೆ ಅದು ಆಗದು ಎನ್ನುವಂತೆ ಸುಮ್ಮನೆ ಅವರ ಹಿಂದೆಯೇ ಹೋದರು. ಶ್ರೇಯ ತಂದೆ ತಾಯಿ ಇಲ್ಲದೆ ಬೆಳೆದ ಅನಾಥೆ. ಅನಾಥಾಶ್ರಮದಲ್ಲೇ ಬೆಳೆದ ಹುಡುಗಿಗೆ ಸ್ವಾಭಿಮಾನ ಜಾಸ್ತಿಯೇ. ಪಿಯುಸಿ ಮುಗಿದ ಕೂಡಲೇ ಆಶ್ರಮದಿಂದ ಹೊರಗೆ ಬಂದಳು. ಮೆರಿಟ್ ಮೂಲಕ ಇಂಜಿನಿಯರಿಂಗ್ ಸೇರಿದ ಹುಡುಗಿ ಅಲ್ಲಿ ಇಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡುತ್ತಲೇ ತನ್ನ ಜೀವನ ಸಾಗಿಸುತ್ತಿದ್ದಳು. ಆಗಲೇ ಅವಳ ಪರಿಚಯ ವಿನಯ್ ಜೊತೆಗೆ ಆಗಿದ್ದು. ಇಬ್ಬರು ಕ್ಲಾಸ್ಮೇಟ್ಸ್. ನೋಟ್ಸ್ ಎಕ್ಸ್ಚೇಂಜ್ ಮಾಡಿಕೊಂಡವರ ಸಂಬಂಧ ನಂಬರ್ ಎಕ್ಸ್ಚೇಂಜ್ ಮಾಡಿಕೊಳ್ಳುವ ತನಕ ಮುಂದುವರೆದಿತ್ತು. ಬಹು ಬೇಗ ಆತ್ಮೀಯರಾದರು. ಯಾರ ಹತ್ತಿರ ಬೇಗ ಬೆರೆಯದ ಶ್ರೇಯ ವಿನಯ್ನ ಬೆಸ್ಟ್ ಫ್ರೆಂಡ್ ಆದಳು. ಅಷ್ಟರಲ್ಲಿ ಆಗಲೇ ಅವನಿಗೆ ಶ್ರೇಯಾಳ ಮೇಲೆ ಒಲವು ಮೂಡಿತ್ತು. ಆದರೆ ಅದನ್ನು ಅವಳಿಗೆ ಹೇಳುವ ಮುನ್ನ ತನ್ನ ತಾಯಿಗೆ ಹೇಳಿ ಅಪ್ಪಣೆ ಪಡೆದಿದ್ದ. ಅವಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಎಲ್ಲರಿಗೂ ಪರಿಚಯ ಮಾಡಿ ನಂತರ ತನ್ನ ಪ್ರೀತಿ ಹೇಳುವ ನಿರ್ಧಾರ ಮಾಡಿದ್ದ. ಅಂದು ಕಾಲೇಜ್ ಮುಗಿಸಿದವ, ಶ್ರೇಯಾ, ಹೇಗೂ ಒಂದು ವಾರ ರಜಾ ಇದೆ ಅಲ್ವಾ, ನಮ್ಮೂರಿಗೆ ಹೋಗೋಣ ಕಣೆ, ಅಮ್ಮನಿಗೆ ನಿನ್ನ ಪರಿಚಯ ಮಾಡಿಸೋಣ ಅಂತ ಅನ್ಕೊಂಡಿದ್ದೀನಿ ಎಂದನು. ಅಲ್ಲೋ, ನಾನು ಹೇಗೋ ಬರ್ಲಿ, ಯಾರಾದರೂ ತಪ್ಪು ತಿಳ್ಕೊಂಡ್ರೆ ಎಂದಳು. ಯಾರು ಯಾಕೆ ತಪ್ಪು ತಿಳ್ಕೋತಾರೆ, ನೀನ್ ಸುಮ್ಮನೆ ಬಾ, ನನ್ನ ಅಮ್ಮನಿಗೆ ನನ್ನ ಬೆಸ್ಟ್ ಫ್ರೆಂಡ್ನ ನೋಡುವ ಆಸೆ ಎಂದನು. ಅಯ್ಯೋ ಬಿಡೋ, ನೀನು ಇಷ್ಟು ಹೇಳದ್ಮೇಲೆ ನಾನು ಯಾಕೆ ಬರಲ್ಲ ಅಂತ ಹೇಳಿ, ಹಾಸ್ಟೆಲ್ ಹತ್ರ ಬಾ, ಬೆಳಗ್ಗೆ ಹೋಗೋಣ ಎಂದು ತನ್ನ ದಾರಿ ಹಿಡಿದಳು. ವಿನಯ್ಗೆ ಅವಳು ತನ್ನ ಮನೆಯವರನ್ನು ಒಪ್ಪಿ ತನ್ನನ್ನು ಒಪ್ಪಿದರೆ ಸಾಕು ಎನ್ನುವ ಬೇಡಿಕೆ ಇತ್ತು ಅಷ್ಟೇ. ಮರುದಿನ ಮುಂಜಾನೆ ಇಬ್ಬರೂ ಕೂಡ ಅವನ ಮನೆಗೆ ಹೋದರು. ಮೊದಲ ನೋಟದಲ್ಲಿ ಶ್ರೇಯ ಪಂಕಜ ಅವರಿಗೆ ಹಿಡಿಸಿಬಿಟ್ಟಳು. ಆಂಟಿಯಿಂದ ಅಮ್ಮ ಹೋಗು ಬಾ ಎನ್ನುವ ಸಲಿಗೆ ಬೆಳೆದಿತ್ತು ಎರಡು ದಿನದಲ್ಲಿ. ವಿನಯ್, ಮೇಲೆ ರೂಮ್ಗೆ ನಿನ್ನೆ ರಾತ್ರಿ ಯಾರೋ ಬಂದ ಹಾಗೆ ಆಯ್ತು ಕಣೋ, ಯಾರು ಎಂದಳು ತಿಂಡಿಗೆ ಕುಳಿತಾಗ.
ಅವನು ನನ್ನ ಮೊದಲ ಮಗನಮ್ಮ, ಹೆಸರು ಅನ್ವಿಕ್. ಬೆಂಗಳೂರಲ್ಲೇ ಕೆಲಸ ಮಾಡ್ತಾ ಇದ್ದಾನೆ. ಯಾಕೆ ನಮ್ಮ ವಿನಯ್ ಏನೂ ಹೇಳಿಲ್ವಾ ಎಂದು ಕೇಳಿದರು. ಅಯ್ಯೋ ಇಲ್ಲಮ್ಮ, ಇವನು ಹೇಳೇ ಇಲ್ಲ. ಇವತ್ತೇ ಇವನಿಗೆ ಒಬ್ಬ ಅಣ್ಣ ಇರುವ ವಿಷಯ ತಿಳಿದಿದ್ದು ಎಂದಳು. ಹೇಗೆ ಹೇಳ್ತಾನೆ, ಇನ್ನೂ ಸಾಹೇಬರ ಮುನಿಸು ಹೋಗಿಲ್ಲ ಅಂತ ಕಾಣುತ್ತೆ, ಮೇಲಿಂದ ಬರುತ್ತಿದ್ದ ಅನ್ವಿಕ್ ಹೇಳಿದ. ಶ್ರೇಯಾಳ ಪಕ್ಕ ಕುಳಿತವ ಅವಳೆಡೆಗೆ ಕೈ ಚಾಚಿ, ಹಾಯ್, I am Anvik, ವಿನಯ್ನ ಅಣ್ಣ ಎಂದು ತನ್ನ ಪರಿಚಯ ಮಾಡಿಕೊಂಡ. ಹಾಯ್, ನಾನು ಶ್ರೇಯಾ, ಇವನ ಫ್ರೆಂಡ್. ಹಾಗೆ ನಿಮ್ಮ ವಾಯ್ಸ್ ಚೆನ್ನಾಗಿದೆ, ಹಿಂಜರಿಕೆ ಇಲ್ಲದೆ ಹೇಳಿದಳು. ಅದೇನೋ ಮೊದಲ ನೋಟಕ್ಕೆ ಅನ್ವಿಕ್ ಅವಳಿಗೆ ಹಿಡಿಸಿದ್ದ. ವಿನಯ್ ಕಾಲಿಗೆ ಒದ್ದ ಅನ್ವಿಕ್, ತಪ್ಪಾಯ್ತು, ಇನ್ನೂ ಎಷ್ಟು ದಿನ ಈ ಮುನಿಸು, ವರ್ಷ ಕಳೆಯುತ್ತಾ ಬಂತು ವಿನಿ, ಇನ್ನೂ ಅದೇ ವಿಷಯ ಲ್ಯಾಗ್ ಮಾಡುವ ಅವಶ್ಯಕತೆ ಇದೆಯಾ ಎಂದು ಕೇಳಿದನು. ಅದೇನೋ ಅಂತಹ ವಿಷಯ, ವರ್ಷದಿಂದ ಮಾತು ಬಿಟ್ಟಿರೋದು? ಹೇಳು ವಿನಯ್, ಅದೇನು ಅಂತ ಒಂದಿನ ಕೂಡ ನೀನು ಹೇಳಲೇ ಇಲ್ಲ ಎಂದು ಕೇಳಿದರು ಶ್ರೇಯಾ. ನನ್ಗೊಬ್ಳು ಲವರ್ ಇದ್ಲು, ಅನ್ವಿ ಕೇಳಿದ ಕೂಡಲೇ ಶ್ರೇಯಾಗೆ ಏನೋ ಬೇಸರ. ಆದರೆ ಅದು ಯಾವುದೋ ಈ ಸಣ್ಣ ಕಾರಣಕ್ಕೆ ಬ್ರೇಕ್ ಮಾಡಿಕೊಂಡು ಹೋದಳು. ಹುಚ್ಚನಂತೆ ಪ್ರೀತಿ ಮಾಡಿದ್ದೆ, ಅದೇ ಸ್ಥಿತಿಯಲ್ಲಿ ಆತ್ಮಹತ್ಯೆಯ ಪ್ರಯತ್ನ ಮಾಡಿದ್ದೆ ಅಷ್ಟೇ, ಆದರೆ ಮಾಡಿಕೊಳ್ಳಲಿಲ್ಲ. ಅಷ್ಟಕ್ಕೆ ಸರ್ಗೆ ನನ್ನ ಮೇಲೆ ಕೋಪ ಎಂದೆನು. ಇದು ಚಿಂತಿಸಬೇಕಾದ ವಿಷಯ. ಲೆಕ್ಕ ಅಮ್ಮ ಕೂಡ ನಿಮ್ ಜೊತೆಗೆ ಮಾತು ಬಿಡಬೇಕಿತ್ತು, ಆದರೂ ನೀವು ಕೂಡ ಪಾಪ. ಲೋ ವಿನಯ್, ಇರ್ಲಿ ಕ್ಷಮಿಸು, ಎಷ್ಟೇ ಆಗ್ಲಿ ಅಣ್ಣ ಅಲ್ವಾ ಎಂದು ಅಣ್ಣ ತಮ್ಮನನ್ನು ಒಂದು ಮಾಡಿದಳು ಶ್ರೇಯ. ಒಂದು ವಾರ ಇಡೀ ಮನೆಯಲ್ಲಿ ರಾಣಿಯಂತೆ ಇದ್ದಳು ಶ್ರೇಯ. ಜೊತೆಗೆ ಅನ್ವಿಕ್ ಜೊತೆಗೆ ತುಸು ಸಲುಗೆ ಜಾಸ್ತಿಯೇ ಇತ್ತು. ವಿನಯ್ ಅವಳನ್ನು ತನ್ನ ಪ್ರೀತಿ ಹೇಳಬೇಕು ಎಂದು ಹೊಳೆಯ ಬಳಿ ಕರೆದುಕೊಂಡು ಬಂದೆನು. ಆದರೆ ಶ್ರೇಯ ಅವನಿಗೆ ತಾನು ಅನ್ವಿಕ್ ಇಷ್ಟಪಡುತ್ತಿರುವ ವಿಷಯ ಹೇಳಿ ಅವರು ನನ್ನನ್ನ ಇಷ್ಟಪಡ್ತಾರೆ ಅಲ್ವಾ, ಮೊದಲ ಪ್ರೀತಿ ನೆಪದಲ್ಲಿ ಬೇಡ ಅಂದ್ರೆ ಎಂದು ಕೇಳಿದಳು. ತನ್ನ ನೋವನ್ನು ಮರೆಮಾಚುತ್ತಾ, ಒಪ್ಕೊಳ್ಳೇಬೇಕು, ನಿನ್ನಂಥ ಅಪರಂಜಿಯನ್ನ ಬೇಡ ಅಂದ್ರೆ ಅವನು ದಡ್ಡ, ಈಗ ಬಾ ಮನೆಗೆ ಹೋಗೋಣ ಎಂದು ಅವಳನ್ನು ಕರೆದುಕೊಂಡು ಹೋದನು. ತನ್ನ ತಾಯಿಯ ಬಳಿ ಇಬ್ಬರ ವಿಷಯ ಹೇಳಿದ. ಬಿಡಮ್ಮ ಹೋಗ್ಲಿ, ಅವಳ ಹೆಸರು ನನ್ನ ಹಣೆಯಲ್ಲಿ ಬರದಿಲ್ಲ. ಪಾಪ ಅಣ್ಣ ಕೂಡ ತನ್ನ ಪ್ರೀತಿ ಕಳ್ಕೊಂಡು ಹೇಗೇಗೋ ಆಡ್ತಿದ್ದ. ಈಗ ಇವಳಿಂದ ಸರಿ ಹೋಗ್ತಾನೆ ಅಂದ್ರೆ ನನಗೆ ಅದಕ್ಕಿಂತ ಬೇರೆ ಏನ್ ಬೇಕು? ಅಣ್ಣ ಒಂದು ಕಣ್ಣಾದ್ರೆ ಇವಳೊಂದು, ಇಬ್ಬರ ಖುಷಿ ಮುಖ್ಯ ಎಂದವ ತನ್ನ ನೋವನ್ನು ಲೆಕ್ಕಿಸಲಿಲ್ಲ. ಆದರೆ ಹೆತ್ತ ಕರಳು ಗ್ರಹಿಸಿ ಮರುಗಿತು.
ಬೆಂಗಳೂರಿಗೆ ಬಂದ ಮೇಲೆ ಶ್ರೇಯಾ ಮತ್ತು ಅನ್ವಿಕ್ ಆಗಾಗ ಭೇಟಿ ಮಾಡುತ್ತಲೇ ಇದ್ದರು. ಸರಿಯಾದ ಸಮಯ ನೋಡಿ ಪ್ರಪೋಸ್ ಮಾಡಿದ್ದಳು ಶ್ರೇಯಾ. ಸಮಯ ಸರಿದಂತೆ ಅನ್ವಿಕ್ ಕೂಡ ಒಪ್ಪಿಕೊಂಡಿದ್ದ. ಇಂಜಿನಿಯರಿಂಗ್ ಮುಗಿದ ಬಳಿಕ ಮದುವೆ ಎಂದು ಎಲ್ಲರೂ ತೀರ್ಮಾನ ಮಾಡಿದರು. ಇವರ ಪ್ರೀತಿ ಒಂದು ಹೆಜ್ಜೆ ಹೆಜ್ಜೆ ದಾಟಿತ್ತು. ಮದುವೆಯನ್ನು ಬೆಂಗಳೂರಲ್ಲೇ ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ತಮ್ಮವರ ಜೊತೆಗೆ ಮಾಡುವುದಾಗಿ ಮಾತಾಗಿತ್ತು. ಮದುವೆಯ ದಿನ ಬಂದಿತ್ತು. ಆದರೆ ಅನ್ವಿಕ್ ಎಲ್ಲೂ ಕಾಣಲಿಲ್ಲ. ಮುಹೂರ್ತದ ಸಮಯ ಕೂಡ ಮೀರಿತ್ತು. ಎಲ್ಲರೂ ಕಾಯುವಾಗಲೇ ಶ್ರೇಯಾ ತಲೆ ಸುತ್ತಿ ಬಿದ್ದಳು. ಇಲ್ಲಿಯೇ ದೇವಸ್ಥಾನಕ್ಕೆ ಬಂದಿದ್ದ ಡಾಕ್ಟರ್ ಒಬ್ಬರು ಚೆಕ್ ಮಾಡಿದರು. ಆಕೆ ಪ್ರೆಗ್ನೆಂಟ್ ಎಂದು ಹೇಳಿ ಹೋದರು. ಜನರೆಲ್ಲ ಬೇರೆ ಯಾರದ್ದೋ ಜೊತೆಗೆ ಸಂಬಂಧ ಇತ್ತು ಅಂತ ಕಾಣುತ್ತೆ, ಅದಕ್ಕೆ ಹುಡುಗ ಮದುವೆ ಮನೆಯಿಂದ ಓಡಿ ಹೋಗಿದ್ದಾನೆ ಎಂದು ಮಾತನಾಡಿದರು. ಆದರೆ ಪ್ರಜ್ಞೆ ಬಂದ ಮೇಲೆ ಶ್ರೇಯಾ ಮಾತ್ರ ಮೂಕಳಾದಳು. ಮಗುವಿನ ತಂದೆ ಅನ್ವಿಕ್ ಎಂದು ಹೇಳಲು ಗಂಟಲು ಒಣಗಿತ್ತು. ವಿನಯ್ಗೆ ವಿಷಯ ತಿಳಿದಿತ್ತು. ಒಂದು ವಾರದಿಂದ ಅವಳ ಆರೋಗ್ಯ ಸ್ಥಿತಿ ಗಮನಿಸಿದ್ದ. ತನ್ನ ತಾಯಿಗೂ ಹೇಳಿದ್ದ. ಇದನ್ನೇ ಅಮ್ಮ ಮಗ ಅನ್ವಿಕ್ ಬಳಿ ಕೇಳಿದಾಗ, ನಾನು ಅಂದ್ರೆ ಆದರೂ ಡೌಟ್ ಇಲ್ಲಮ್ಮ, ಅವಳ ಜೊತೆಗೆ ನಾನು ಎಲ್ಲ ರೀತಿಯಲ್ಲೂ ಮುಂದುವರೆದಿದ್ದೇನೆ. ಆದರೆ ನೀನವಳ ಮೇಲೆ ಅನುಮಾನ ಪಡಬೇಡ, ಅವಳು ಕೂಡ ನನ್ನ ಬಲವಂತಕ್ಕೆ ಒಪ್ಪಿದ್ದು ಎಂದಿದ್ದ. ಸತ್ಯ ಅರಿತ ವಿನಯ್ ಮತ್ತು ಪಂಕಜ ಅವರು ಅವಳನ್ನು ಕರೆದುಕೊಂಡು ತಮ್ಮ ಮನೆಗೆ ಬಂದರು. ಊರವರ ಮಾತಿಗೆ ಇವರು ಗಮನ ಕೊಡಲೇ ಇಲ್ಲ. ಅವರೇ ಶ್ರೇಯಾಳನ್ನು ಮನೆ ಮಗಳಂತೆ ಸಾಕಿದರು. ವಿನಯ್ ಬೆಂಗಳೂರಲ್ಲೇ ಕೆಲಸ ಮಾಡಲು ಶುರು ಮಾಡಿದ. ಆಗಾಗ ಊರಿಗೂ ಬರುತ್ತಿದ್ದ. ಶ್ರೇಯಾಗೆ ಮಗುವಾಗಿತ್ತು, ಅದು ಕೂಡ ಗಂಡು ಮಗು. ಎಲ್ಲರಿಗೂ ಖುಷಿಯೇ. ಎಲ್ಲರೂ ಕೂಡ ಅನ್ವಿಕ್ ಯಾವಾಗ ಬರುತ್ತಾನೆ ಎಂದು ಕಾಯುತ್ತಾ ಕುಳಿತಿದ್ದರು. ಅವನು ಬರುವ ತನಕ ಮಗುವಿಗೆ ಹೆಸರಿಡುವುದು ಬೇಡ ಅಂತ ತೀರ್ಮಾನ ಮಾಡಿದರು. ವಿನಯ್, ನಮ್ಮತ್ರ ಇರುವ ಆಸ್ತಿಯೇ ತುಂಬಾ ಇದೆ ಕಣೋ, ಅಲ್ಲಿ ಯಾಕೆ ಒಬ್ಬನೇ ಇರಬೇಕು? ಇಲ್ಲೇ ಹೊಲ ಜಮೀನು ತೋಟ ಅಂತ ಇದ್ಬಿಡು. ನನಗೂ ಶ್ರೇಯಾಗೂ ಎಲ್ಲ ನೋಡ್ಕೊಳ್ಳೋಕೆ ಆಗಲ್ಲ, ಈಗ ಮಗು ಕೂಡ ಇದೆ ಎಂದು ಹೇಳುತ್ತಿದ್ದರು ಪಂಕಜ. ಒಂದೆರಡು ವರ್ಷ ಕಣಮ್ಮ, ಆಮೇಲೆ ನಾನೇ ಬರ್ತೀನಿ. ಚೂರು ನನ್ನದು ಅಂತ ದುಡ್ಡಿಡ್ತೀನಿ, ಯಾರಿಗೆ ಗೊತ್ತು ಮುಂದೆ ಮಗುವಿಗೆ ಸಹಾಯ ಆದ್ರೆ ಎನ್ನುತ್ತಿದ್ದ. ಶ್ರೇಯ ತನ್ನವಳಲ್ಲ ಎಂದು ತಿಳಿದ ಮೇಲೂ ಕೂಡ ಅವನದ್ದು ಅದೇ ಪ್ರೀತಿ. ಆದರೆ ಎಂದೂ ಕೂಡ ಅವಳ ಮೇಲೆ ಕೆಟ್ಟ ದೃಷ್ಟಿ ಬೀರಲಿಲ್ಲ. ಅದೇ ಸ್ನೇಹಿತನಾಗಿ ಉಳಿದ. ಪಂಕಜ ಅವರೇ, ನಿನ್ನ ಪ್ರೀತಿ ಹೇಳಿ ಅವಳನ್ನ ಮದುವೆಯಾಗು ಎಂದರೆ ಅವಳ ಪ್ರೀತಿ ಅನ್ವಿಕ್ ಮಾತ್ರ ಅಮ್ಮ, ನನಗೆ ಅವಳ ಜೀವನದಲ್ಲಿ ಜಾಗ ಇಲ್ಲ, ನೀನು ಸುಮ್ಮನೆ ಇದ್ದು ಬಿಡು ಎನ್ನುತ್ತಿದ್ದ.
ಎಲ್ಲವನ್ನೂ ಯೋಚಿಸುತ್ತಾ ಇವರೆಲ್ಲ ಮನೆಗೆ ಬರುವಷ್ಟರಲ್ಲಿ ಸಂಜೆಯಾಗಿತ್ತು. ಮನೆ ಮುಂದೆ ಊಹೆ ಮಾಡದ ವ್ಯಕ್ತಿ ನಿಂತಿದ್ದ. ಅವನನ್ನು ನೋಡಿ ಶ್ರೇಯ ಖುಷಿಯಲ್ಲಿ ಓಡಿದಳು. ಆದರೆ ಅವನ ಹಿಂದೆಯೇ ನಿಂತಿದ್ದ ಹೆಂಗಸನ್ನು ನೋಡಿ ಅವಳ ಕಾಲುಗಳು ಬ್ರೇಕ್ ಹಾಕಿದವು. ಹೌದು, ಅಲ್ಲಿ ಇದ್ದಿದ್ದು ಅನ್ವೇಕ್. ತನ್ನ ಹೆಂಡತಿ ಮತ್ತು ಮಗುವಿನ ಜೊತೆಗೆ ಅವನು ಶ್ರೇಯಾಳನ್ನು ಕಂಡರೂ ಕಾಣದಂತೆ ತನ್ನ ತಾಯಿಯ ಬಳಿ ಹೋದನು. ಶ್ರೇಯಾಗೆ ಏನೂ ಸರಿಯಿಲ್ಲ ಎನ್ನುವ ಸೂಚನೆ ಸಿಕ್ಕಿತ್ತು. ಹೊರಗೆ ಮಾತಾಡುವುದು ಬೇಡ ಎಂದು ವಿನಯ್ ಎಲ್ಲರನ್ನೂ ಒಳಗೆ ಕರೆದುಕೊಂಡು ಬಂದನು. ಅಮ್ಮ, ತಪ್ಪಾಯ್ತಮ್ಮ, ಅವತ್ತು ಏನಾಯ್ತು ಅಂದ್ರೆ ಎಂದವನ ಕಪಾಳಕ್ಕೆ ಹೊಡೆದರು ಪಂಕಜ. ಹೊಡಿಯಮ್ಮ, ಎಷ್ಟಾದ್ರೂ ಹೊಡಿ, ನಿನಗೆ ಹಕ್ಕಿದೆ ಎಂದು ಹೇಳಿದ. ಅಮ್ಮ, ಅವತ್ತು ನಿಜ, ನಾನು ಶ್ರೇಯಾಳನ್ನ ಮದುವೆ ಆಗೋಣ ಅಂತಲೇ ಇದ್ದೆ. ಆದರೆ ಆಗಲೇ ನನಗೆ ನವ್ಯಯಿಂದ ಕಾಲ್ ಬಂತು. ನನ್ನ ಮೊದಲ ಪ್ರೀತಿ ಅಮ್ಮ ಅವಳು. ತನ್ನ ತಂದೆಗೆ ಹೆದರಿ ನನ್ನಿಂದ ದೂರ ಹೋದದ್ದು. ಕಾಲ್ ಮಾಡಿ ಎಲ್ಲ ಹೇಳಿದ್ಲು. ಕೊನೆಗೆ ಮದುವೆ ಆಗಿಲ್ಲ ಅಂದ್ರೆ ಸಾವೇ ಗತಿ ಅಂದ್ಲು. ನನ್ನ ಪ್ರೀತಿಯನ್ನ ಹೇಗಮ್ಮ ಸಾಯೋಕೆ ಬಿಡ್ಲಿ? ಅದಕ್ಕೆ ಅವತ್ತೇ ನಾನು ನವ್ಯಾಳನ್ನ ಮದುವೆಯಾದೆ. ನೋಡು, ಇವಳೇ ನನ್ನ ಮತ್ತೆ ನವ್ಯಾಳ ಮಗಳು, ಎಷ್ಟು ಮುದ್ದಾಗಿದ್ದಾಳೆ ಎಂದೆನೋ. ಥು ಪಾಪಿ, ನಿನಗೆ ಮನುಷ್ಯತ್ವ ಇಲ್ವಾ? ಪಾಪ ಕಣೋ ಶ್ರೇಯ, ನಿನ್ನಿಂದ ಎಷ್ಟು ನೋವು ತಿನ್ಲು ಗೊತ್ತಾ ಎಂದರು ಪಂಕಜ. ಈಗ ಅವಳು ಚೆನ್ನಾಗೇ ಇದ್ದಾಳಲ್ಲ ಅಮ್ಮ, ವಿನಯನ ಜೊತೆಗೆ ಮದುವೆಯಾಗಿದೆ, ಮಗು ಕೂಡ ಇದೆ. ಈಗ ಅದ್ಬಿಡು, ನನ್ನ ಮಗಳನ್ನ ನೋಡು ಎಂದೆನು. ಎಲ್ಲರಿಗೂ ಅವನ ಮಗಳಿಗಿಂತ ಈಗ ಶ್ರೇಯಾ ಮತ್ತು ಅವಳ ಮಗನ ಮೇಲೆ ಕಣ್ಣಿತ್ತು. ಆಕೆ ಅಳುತ್ತಾ ಕುಸಿದು ಕುಳಿತಳು. ಸ್ವಲ್ಪ ಸಮಾಧಾನ ಮಾಡಿಕೊಂಡು ವಿನಯ್ ಕೈಯಲ್ಲಿದ್ದ ಮಗು ಪಡೆದುಕೊಂಡು ತನ್ನ ರೂಮ್ಗೆ ಹೋಗಿ ಬಟ್ಟೆ ಪ್ಯಾಕ್ ಮಾಡಿಕೊಂಡು ಬಂದಳು. ಅಮ್ಮ, ಇಷ್ಟು ದಿನ ನನ್ನನ್ನು ಸಾಕಿದ್ದಕ್ಕೆ thanks. ಇನ್ನು ನಿಮ್ಮ ಮಗ ಸೊಸೆ ಮೊಮ್ಮಗಳು ಬಂದಿದ್ದಾರೆ, ಚೆನ್ನಾಗಿರಿ ಎಂದು ಹೇಳಿ ಹೊರಟವಳ ಕೈ ಹಿಡಿದನು ವಿನಯ್. ಎಲ್ಲಿಗೆ ಹೋಗ್ತೀಯಾ ಎಂದು ಕೇಳಿದ. ಗೊತ್ತಿಲ್ಲ ಎಂದಳು. ಅವನೇ ಖುಷಿಯಾಗಿ ಇರುವಾಗ ನಿನ್ನದೇನು ಗೋಳು ಎಂದವ ದೇವರ ಮನೆಗೆ ಹೋಗಿ ಅರಿಶಿನದ ಮಾಂಗಲ್ಯ ತಂದಿದ್ದ. ಹೆಸರಿಲ್ಲದೆ ನಿನಗೆ ನೀನೇ ಕಟ್ಟಿಕೊಂಡ ತಾಳಿ ನಿನಗೆ ಶೋಭೆಯಲ್ಲ ಶ್ರೇಯ ಎಂದು ಅದನ್ನು ಕಿತ್ತು ಬಿಸಾಡಿದ. ಅನ್ವಿಕ್, ನಿನ್ನ ಖುಷಿಗಾಗಿ ನಾನು ನನ್ನ ಪ್ರೀತಿಯನ್ನ ತ್ಯಾಗ ಮಾಡಿದೆ. ನೀನವಳನ್ನ ಚೆನ್ನಾಗಿ ನೋಡ್ಕೋತೀಯ ಅನ್ನೋ ನಂಬಿಕೆಯಿಂದ ಅವಳನ್ನ ನಿನಗೆ ಬಿಟ್ಟುಕೊಟ್ಟೆ. ಆದರೆ ನೀನ್ ಮಾಡಿದ್ದೇನು? ಅವಳ ಕೈಗೆ ಮಗು ಕೊಟ್ಟು ಈಗ ಇನ್ನೊಂದು ಮದುವೆ ಮಗು ಅಂತ ಬಂದಿದ್ದೀಯಾ ಎಂದು ಕೋಪದಲ್ಲಿ ಕೇಳಿದ. ಎಲ್ಲವನ್ನೂ ತಾಳ್ಮೆಯಿಂದ ಸಹಿಸುವ ವಿನಯ್ ಶ್ರೇಯಾಳ ನೋವನ್ನು ಸಹಿಸಲಾರ. ಈಗವನ ಮಾತುಗಳನ್ನು ಕೇಳಿ ಅನ್ವಿಕ್ಗೆ ನಿಜಕ್ಕೂ ಶಾಕ್ ಆಗಿತ್ತು. ಏನು, ನನ್ನ ಮಗುವ? ಏನೇನು ಹೇಳ್ಬೇಡ ವಿನಯ್ ಎಂದನು ಅನ್ವೇಕ್. ಈ ನಾಟಕ ಬೇಡ ಅನ್ವೇಕ್. ಯಾಕೆ ಮದುವೆಗೆ ಒಂದು ವಾರ ಇರುವಾಗ ನೀನು ನನ್ನ ಮತ್ತೆ ಅಮ್ಮನ ಮುಂದೆ ಹೇಳಿದ ಸತ್ಯ ಸುಳ್ಳ?
ಅವಳು ನಿನ್ನ ಮಗುವನ್ನು ಎತ್ತಿ ನಿನಗಾಗಿ ಕಾಯ್ತಾ ಇದ್ದು ಪಾಪದ ಹೆಣ್ಣು ಮಕ್ಕಳು ಅವಳು. ಅಪ್ಪ ಅಮ್ಮ ಯಾರೂ ಇಲ್ಲ ಅಂತ ಮೋಸ ಮಾಡಿದ್ಯಾ ಎಂದವನ ಕಣ್ಣು ಕೋಪಕ್ಕೆ ಕೆಂಪಾಗಿತ್ತು. ಶ್ರೇಯಾಳ ಕುತ್ತಿಗೆಗೆ ಮೂರು ಗಂಟು ಬಿಗಿದವ, ಸಾರಿ ಕಣೆ, ನಿನ್ನನ್ನ ಕೇಳದೆ ತಾಳಿ ಕಟ್ಟಿದೆ. ನಾನು ಮಾಡಿದ ಮೊದಲನೇ ತಪ್ಪು ನಿನ್ನನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದು. ಎರಡನೆಯದು ನನ್ನ ಪ್ರೀತಿ ಮುಚ್ಚಿಟ್ಟಿದ್ದು. ಮೂರನೆಯದು ಅವತ್ತೇ ನಿನಗೆ ನಾನು ತಾಳಿ ಕಟ್ಟಬೇಕಿತ್ತು. ಇವತ್ತು ಹೇಳ್ತೀನಿ ಕೇಳು, ನೀನು ನನ್ನವಳು, ಮತ್ತೆ ಈ ಮಗು ಕೂಡ. ಇವನು ಹುಟ್ಟಿದಾಗಿಂದ ನನ್ನ ಮಗನೇ ಆಗಿದ್ದ, ಮುಂದೆ ಕೂಡ. ಅಮ್ಮ, ಈ ನಿನ್ನ ಮಗನನ್ನ ಮನೆಯಿಂದ ಹೊರಗೆ ಹೋಗೋಕೆ ಹೇಳು, ಇಲ್ಲ ನಾನು ನನ್ನ ಹೆಂಡತಿ ಹೋಗ್ತೀವಿ ಎಂದು ಕೋಪದಲ್ಲಿ ಕೂಗಿದ. ನನಗೆ ಇರೋದು ಒಬ್ಬನೇ ಮಗ, ಅವನು ವಿನಯ್. ಇಲ್ಲಿ ಇರುವ ವ್ಯಕ್ತಿ ಯಾರು ಅನ್ನೋದು ಗೊತ್ತಿಲ್ಲ ಎಂದು ಹೇಳಿದರು ಪಂಕಜ. ಈಗಂತೂ ಅನ್ವಿಕ್ ಏನೂ ಮಾಡಲಾರೆ ಎಂದು ತಲೆ ತಗ್ಗಿಸಿದ. ನವ್ಯ ಮಗಳ ಜೊತೆಗೆ ಸುಮ್ಮನೆ ನಿಂತಳು. ಅವಳ ಪಾತ್ರವೂ ಇತ್ತು ಶ್ರೇಯಾಳ ಜೀವನ ಹಾಳಾಗಲು, ಹಾಗಾಗಿ ಸುಮ್ಮನೆ ಇದ್ದಳು. ಅನ್ವಿಕ್ ಹೊರಗೆ ಹೋಗುತ್ತಿದ್ದ. ಆದರೆ ಅವನನ್ನು ತಡೆದ ಶ್ರೇಯ ಅವನ ಕಪಾಳಕ್ಕೆ ಒಂದು ಕೊಟ್ಟಳು. ಅಪ್ಪ ಅಮ್ಮ ಇಲ್ಲ ಅಂತ ಮೋಸ ಮಾಡಿದ್ರಾ? ಈ ಮಗು ನಿಮ್ಮದು ಅಂತ ಗೊತ್ತಿದ್ದು ಬೇರೆ ಅವರ ತಲೆಗೆ ಕಟ್ಟೋ ಹೀನ ಬುದ್ಧಿ ನಿಮ್ಮದು ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಅನ್ವಿಕ್ ಅನ್ನೋದು ಹೀರೋ ಹೆಸರು ಅಂತ ನೀವು ಹೇಳ್ತಾ ಇದ್ರಿ ಅಲ್ವಾ? ಆದ್ರೆ ಸುಳ್ಳು, ಅದು ಒಬ್ಬ ಮೋಸಗಾರನ ಹೆಸರು, ಒಬ್ಬ ತಿರುಪೋಕಿಯ ಹೆಸರು, ಥೂ ಎಂದು ಉಗಿದು ಅಳುತ್ತಾ ಕುಳಿತಳು. ಅನ್ವಿಕ್ ಕೂಡ ಏನೂ ಹೇಳದೆ ಸುಮ್ಮನೆ ಹೋಗಿದ್ದ. ಐದು ವರ್ಷಗಳ ನಂತರ, ಅಮ್ಮ ಅಮ್ಮ, ತಂಗಿ ಪಾಪು ಯಾವಾಗ ಬರೋದು ಎಂದು ಕೇಳುತ್ತಾ ಓಡಿ ಬಂದ ಸೂರ್ಯ. ಮೂಗಿನ ಮೇಲೆ ಬೆರಳಿಟ್ಟ ಶ್ರೇಯ, ನಿನಗ್ಯಾರೋ ಮಗನೇ ಹೇಳಿದ್ದು ತಂಗಿ ಪಾಪು ಬರ್ತಾಳೆ ಎಂದು ಕೇಳಿದರು. ಆಗಷ್ಟೇ ಬಂದ ಪಂಕಜ ಕೂಡ, ಹೌದು ರಾಜಕುಮಾರ, ನಿನಗ್ಯಾರು ಹೇಳಿದ್ದು ಎಂದು ಕೇಳಿದರು. ಅಪ್ಪ ಹೇಳಿದ್ರು, ನಿನ್ನಮ್ಮ ಹೊಟ್ಟೆ ಇನ್ ಸ್ವಲ್ಪ ದಿನಕ್ಕೆ ದಪ್ಪ ಆಗುತ್ತೆ, ಆಮೇಲೆ ನಿಂಗೆ ಆಡೋಕೆ ತಂಗಿ ಪಾಪು ಬರ್ತಾಳೆ, ಅದಕ್ಕೆ ನಿನ್ನಮ್ಮನಿಗೆ ತೊಂದರೆ ಮಾಡೋ ಹಾಗಿಲ್ಲ ಅಂತ. ಹೇಳಮ್ಮ, ಪಾಪು ಯಾವಾಗ ಬರೋದು ಎಂದನು. ಶ್ರೇಯ ಈಗ ಐದು ತಿಂಗಳ ಗರ್ಭಿಣಿಯಾಗಿದ್ದಳು. ಆದರೆ ಈಗಲೇ ಪುಟ್ಟ ಮಗುಗೆ ಇದೆಲ್ಲ ಹೇಳುವುದು ಬೇಡ ಎಂದು ಸುಮ್ಮನೆ ಇದ್ದಳು. ಪಂಕಜ ಅವರ ಕಡೆ ಒಮ್ಮೆ ನೋಡಿ ಜೋರಾಗಿ ವಿನಯ್ ಎಂದು ಕೂಗಿದಳು. ಏನೇ, ಅದ್ಯಾಕೆ ಟವರ್ ಕಿತ್ತೋಗೋ ಥರ ಕೂಗ್ತೀಯಾ ಎಂದನು ಅವಳ ಮುಂದೆ ನಿಂತು. ಕೂಗ್ದೆ ಏನ್ ಮಾಡ್ಲಿ, ಮಗುಗೆ ಏನು ಹೇಳ್ಕೊಟ್ಟೆ ನೀನು ಎಂದಳು ಮೂಗನ್ನು ಕೆಂಪಾಗಿಸಿಕೊಂಡು. ಸತ್ಯನೇ ಹೇಳಿದ್ದು, ನೀನ್ ಹೇಳಮ್ಮ, ನಾನ್ ಸುಳ್ಳು ಹೇಳಿದೀನಾ ಎಂದು ಕೇಳಿದ. ಇಬ್ಬರ ಜಗಳ ಅರಿತವರು ಮೂಕರಾದರು. ಬಿಡೆ ಹೋಗ್ಲಿ, ನೆಕ್ಸ್ಟ್ ಮಗು ಆಗುತ್ತೆ ಅಲ್ವಾ, ಹಾಗೆ ಹೇಳೋದಿಲ್ಲ ಎಂದನು ನಗುತ್ತಾ. ಅಲ್ಲಿಯೇ ಇದ್ದ ಪಿಲ್ಲು ಅವನ ಮೇಲೆ ಎಸೆದು, ಇನ್ನೊಂದು ಮಗು ಆಸೆ ಬೇರೆ, ಹೋಗಿ ಅದೇನೋ ಕೆಲ್ಸ ಇತ್ತಲ್ಲ ಮಾಡು ಎಂದಳು.
ಅಮ್ಮ ನೀನೇಳು, ಮನೆ ತುಂಬ ಮಕ್ಕಳಿದ್ರೆ ಚಂದ ಅಲ್ವಾ? ಅದಕ್ಕೆ ಒಂದು ಹತ್ತು ಮಕ್ಕಳು ಬೇಡ್ವಾ ಎಂದು ಕೇಳಿದ. ಹೌದು ಶ್ರೇಯ, ನನ್ನ ಮಗನ ಮಾತು ಸತ್ಯ ಎಂದರು ಅವಳನ್ನು ರೇಗಿಸುತ್ತಾ. ಅಮ್ಮ ಮಗ ಒಂದೇ ನೀವು. ಲೋ, ನಿಂಗೆ ಹೀಗಲ್ಲ, ಆಮೇಲೆ ಇದೆ. ಎಲ್ಗೋಗ್ತೀಯಾ? ರಾತ್ರಿ ರೂಮ್ಗೆ ಬರಲೇಬೇಕು. ಆಮೇಲೆ ಅಮ್ಮ ನಿನಗಿದೆ ಬಾ. ಮಗಳೇ, ನನ್ನ ಕನ್ನಡಿಗೆ ಎಲ್ಲೇ ಅಂತ ಬರ್ತೀಯಲ್ಲ, ಹಾಗೆ ಹೇಳ್ತೀನಿ ಎಂದಳು ಕೋಪದಲ್ಲಿ. ಈಗ ಅಮ್ಮ ಮಗ ಇಬ್ಬರೂ ಕೂಡ ಅವಳನ್ನು ರಮಿಸಲು ಹಿಂದೆ ಹೋದರೆ ಸೂರ್ಯ ಮಾತ್ರ ತಂಗಿ ಬೇಗ ಬರಲಿ ಎನ್ನುತ್ತಾ ಅಳಲು ಶುರು ಮಾಡಿದ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.